ನಟರಾಜ್ ಗೌಡ್ರೆ, ಈಗ ಚರ್ಚೆ ಆಗ್ತಾ ಇರೋದು ಕಾಂಗ್ರೆಸ್ನವರು ಪೋಸ್ಟ್ಗಳನ್ನ ನೋಡ್ತಾ ಇದ್ದೆ ನಾನು, ಭಾರತದ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ ಅವರು ಈ ಟೈಮ್ನಲ್ಲಿ ಇರಬೇಕಾಗಿತ್ತು ಅಂತ. ಅಲ್ಲ, ಏನಿದ್ರ ಇದರ ಅರ್ಥ ಏನು ಅಂತ?
ಇಲ್ಲ ನೋಡಿ, ಈಗ ಒಂದು ಡಿಸಿಸಿವ್ ತೀರ್ಮಾನ ಗೌರ್ಮೆಂಟ್ ತಗೋಬೇಕಾಗುತ್ತೆ.
ಓಕೆ,
ಇವಾಗ ನಡೀತಾ ಇರತಕ್ಕಂಥದ್ದು ಯುದ್ಧ ಅನ್ನೋದಕ್ಕಿಂತ ಕಾರ್ಯಾಚರಣೆ, ಭಯೋತ್ಪಾದನೆ ನಿರ್ಮೂಲನೆಗೆ ನಮ್ಮ ಸೈನ್ಯ ಕಾರ್ಯಾಚರಣೆ ಮಾಡ್ತಾ ಇದೆ.
ಕರೆಕ್ಟ್. ಹ್ಞೂ
ಪಾಕಿಸ್ತಾನದ ಭಾಗದಲ್ಲಿರ್ತಕ್ಕಂತಹ, ಆಕ್ಯುಪೈಡ್ ಕಾಶ್ಮೀರ್ ಭಾಗದಲ್ಲಿರ್ತಕ್ಕಂತಹ ಬಹಳಷ್ಟು ಅವರ ಟ್ರೈನಿಂಗ್ ಕ್ಯಾಂಪ್ಗಳನ್ನ ಧ್ವಂಸ ಮಾಡಿದೆ.
ಹ್ಞೂ
ಆಮೇಲೆ ಅವರ ಅಟ್ಯಾಕನ್ನು ನಿಷ್ಕ್ರಿಯ ಮಾಡಿದ್ದಾರೆ.
ಹ್ಞೂ
ಪಾಕಿಸ್ತಾನದ ಅಟ್ಯಾಕ್ ಏನಿತ್ತು ಅದನ್ನು ಸೈನ್ಯ ನಿಷ್ಕ್ರಿಯ ಮಾಡಿದೆ. ಒಂದು ಡಿಸಿಸಿವ್ ಸಮಯಕ್ಕೆ ಬರಬೇಕಾಗಿದೆ. ಅದು ನಾನು ಕೇವಲ ಕಾಂಗ್ರೆಸ್ ಹೇಳ್ತಾ ಇದ್ದೀನಿ ಅಂತಲ್ಲ, ಇಡೀ ದೇಶದ ಜನ ಇಂದಿರಾ ಗಾಂಧಿನ ಯಾಕೆ ನೆನೆಸ್ಕೊತಾ ಇದ್ದಾರೆ ಇವಾಗ ಅಂದರೆ, 1971ರಲ್ಲಿ ಯಾವ ರೀತಿಯಾಗಿ ಬಾಂಗ್ಲಾದೇಶದ ವಿಮೋಚನೆ ಆಯಿತು, ಒಂದು ದೇಶವಾಗಿ ಪಾಕಿಸ್ತಾನ ಹೇಗೆ ವಿಭಾಗ ಆಯಿತು, ಅದನ್ನು ನೆನೆಸ್ಕೊತವ್ರೆ.
ಹೌದು. ಹ್ಞೂ
ಭಾರತ ಸೇನೆ ಲಾಹೋರ್ವರೆಗೂ ಹೋಗಿ ಪಾಕಿಸ್ತಾನದ 90,000 ಸೈನಿಕರು ಹೆಂಗೆ ಶರಣಾಗತಿಯಾದರು ಅದನ್ನು ಇಡೀ ಜಗತ್ತು ನೋಡಿದೆ.
ಹ್ಞೂ
ಈ 1950 ಆದಮೇಲೆ ಪ್ರಪಂಚದಲ್ಲಿ ಏನಾದ್ರು ಭೂಪಟ ಏನೋ ಚೇಂಜ್ ಆಗಿದರೆ ಅದು ಇಂದಿರಾ ಗಾಂಧಿಯವರ ನೇರವಾದ ಒಂದು ಕಾರಣದಿಂದ.
ಅಂದರೆ ಈಗಿನ ನಾಯಕತ್ವ ಪ್ರಶ್ನೆ ಮಾಡ್ತಿದ್ದೀರಿ ಹಾಗಾದರೆ, ಸಮರ್ಥವಾಗಿಲ್ಲ ಅನ್ನೋದು.
ಇದು ನಾನು ಕೇವಲ ನನ್ನ ಪ್ರಶ್ನೆ ಅಂತಲ್ಲ, ಇದು ಇಡೀ ದೇಶದ ಪ್ರಶ್ನೆ ಇದೆ.
ಹ್ಞೂ ಹ್ಞೂ
ಯಾಕಂದರೆ ಈಗ ಕೇಂದ್ರ ಸರ್ಕಾರ ಏನೂ ಮಾಡ್ತಾ ಇಲ್ಲ, ಶೂನ್ಯ ಅಂತ ನಾನು ಹೇಳಲ್ಲ.
ಹ್ಞೂ
ಶೂನ್ಯ ಅಂತ ಹೇಳೋದು ತಪ್ಪಾಗುತ್ತೆ ಅದು. ಯಾಕಂದರೆ ನಾವೇ ಅವ್ರ ಜೊತೆ ನಿಂತು ಬೆಂಬಲ ಕೊಟ್ಟು ಕಾಂಗ್ರೆಸ್ ಪಕ್ಷವಾಗಿ ಅವ್ರು ಶೂನ್ಯ ಮಾಡ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಿಲ್ಲ ಅನ್ನೋದು ತಪ್ಪಾಗುತ್ತೆ.
ಹ್ಞೂ ಓಕೆ.
ಆದರೆ ಅವರು ಇನ್ನೂ ಸ್ಟ್ರಾಟಜಿ ಮಾಡಬೇಕಾಗಿದೆ. ಈಗ ವಿದೇಶದಿಂದ ಇಂತಹ ಟೆನ್ಷನ್ ಸಮಯದಲ್ಲಿ ನಮ್ಮ ವಿದೇಶಾಂಗ ನೀತಿ ಯಾವ ರೀತಿ ಇದೆ, ಪಾಕಿಸ್ತಾನಕ್ಕೆ ಯಾವ್ಯಾವ ಜಾಗದಿಂದ ಅವ್ರಿಗೆ ಆರ್ಥಿಕ ಸಹಾಯ ಬರ್ತಾ ಇದೆ, ನಾವು ಅದು ಗಮನಿಸಬೇಕಾಗ್ತದೆ.
ಹ್ಞೂ ಹ್ಞೂ
ಅದು ವಿದೇಶಾಂಗ ನೀತಿ. ಅಮೇರಿಕಕ್ಕೆ ಭಾರತದ ಮೇಲೆ ಆಸಕ್ತಿ ಇದೆ.
ಓಕೆ.
ಯಾಕೆ? ಚೈನಾದ ವಿರುದ್ಧವಾಗಿ ಅವ್ರಿಗಿಲ್ಲಿ ಅಗತ್ಯ ಇದೆ, ನಮ್ಮ ಅಗತ್ಯ ಇದೆ.
ಹ್ಞೂ
ಅವರ ಆಸಕ್ತಿ ಅದು, ಅವರ ನ್ಯಾಚುರಲ್ ಜಸ್ಟಿಸು ಅಥವಾ ನ್ಯಾಚುರಲ್ ಡ್ಯೂಟಿ ಅಲ್ಲ ಅದು.
ಹ್ಞೂ
ಆ ಆಸಕ್ತಿ ಕಾರಣಕ್ಕಾಗಿ ಅವರು ಇಂಟರ್ವ್ಯೂನ್ ಮಾಡ್ತಾರೆ.
ಓಕೆ,
ನಾವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಾ, ಮಾಡಿಕೊಡ್ಬಾರ್ದಾ? ಮಾಡಿಕೊಡ್ಬಾರದು. ಆಯಿತಾ? ನಮ್ಮದೇ ತೀರ್ಮಾನವನ್ನು ನಾವೇ ಹೇಳಬೇಕು. ಅಕಸ್ಮಾತ್ ಏನಾದ್ರು ಇಂಟರ್ವ್ಯೂನ್ ಮಾಡಿದ್ರೆ ನಾವು ಅದನ್ನು ಇದು ನೋಡ್ಕೊತೀವಿ, ಅಗತ್ಯವಿದ್ದಾಗ ನಿಮ್ಮ ಹತ್ರ ಚರ್ಚೆ ಮಾಡ್ತೀವಿ.
ಕರೆಕ್ಟ್.
ಇದು ನಾವು ಖಡಾಖಂಡಿತವಾಗಿ ಹೇಳಬೇಕಾಗತ್ತೆ. ಅದರ ಕೆಲಸ ಕೇಂದ್ರ ಸರ್ಕಾರವಾಗಿ ವಿದೇಶಾಂಗ ನೀತಿನಲ್ಲಿ ಸ್ಟ್ರಾಂಗಾಗಿ ನಾವು ಹೇಳ್ಬೇಕಾಗತ್ತೆ. ಇವನ್ ಪಾಕಿಸ್ತಾನಕ್ಕೆ ಯಾರ್ಯಾರು ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಅವ್ರ ಜೊತೆ ನಾವು ಯಾವ ರೀತಿಯ ಸಂಬಂಧವನ್ನು ಇಟ್ಕೊಂಡಿದ್ದೀವಿ, ಅದನ್ನು ಕೂಡ ನಾವು ಮರುಪರಿಶೀಲನೆ ಮಾಡಿ ಅವ್ರಿಗೂ ಹೇಳಬೇಕಾಗತ್ತೆ.
ಹ್ಞೂ ಹ್ಞೂ
ಟೆರರಿಸಮ್ ಅನ್ನೋದು ಇಡೀ ಪ್ರಪಂಚಕ್ಕೆ ಬಂದಿರತಕ್ಕಂಥ ವ್ಯಾಧಿ.
ಹೌದು,
ಅದನ್ನು ನಾವು ಯಾವಾಗ ಅದನ್ನು ನಿರ್ಮೂಲನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಎಲ್ಲರನ್ನೂ ನಾವು ತೆಗೆದುಕೊಂಡು, ಸ್ಟೇಕ್ ಹೋಲ್ಡರ್ನ ತೆಗೆದುಕೊಂಡು ಹೋದಾಗ ಮಾತ್ರ.
ನಿಜ.
ಈಗ ರಷ್ಯಾ ಪಾಕಿಸ್ತಾನಕ್ಕೆ ಏನು ಸಹಾಯ ಮಾಡ್ತಾ ಇದೆ, ಅಮೆರಿಕ ಏನು ಸಹಾಯ ಮಾಡ್ತಾ ಇದೆ, ನಾವು ಆ ಸಮಯದಲ್ಲಿ ಯಾವ ರೀತಿಯ ನೀತಿ ತಗೋಬೇಕು, ಅದನ್ನು ಕೇಂದ್ರ ಸರ್ಕಾರ ತಗೋಬೇಕು, ಅದು ನಾವು ಜೊತೆಲಿದ್ದೀವಿ, ಅದನ್ನು ಸೆಕೆಂಡ್ರಿ, ಅದು ಬೇರೆ ವಿಷಯ.
ಹ್ಞೂ ಹ್ಞೂ
ಆದರೆ ಇವತ್ತು ಇನ್ನೂ ಪ್ರಬಲವಾಗಿ ಸರ್ಕಾರ ಅಥವಾ ಮಾನ್ಯ ಪ್ರಧಾನಮಂತ್ರಿಗಳು ಅದರ ಮೇಲೆ ಕ್ರಮ ಜರುಗಿಸಿ ದೇಶ ಜನತೆಗೆ, ಈಗ ನಾವು ರಾಹುಲ್ ಗಾಂಧಿಯವರು ವಿರೋಧ ಪಕ್ಷದ ನಾಯಕರಾಗಿ ಒಂದು ಸೆಷನ್ ಕರಿ, ಅಧಿವೇಶನ ಕರೀರಿ ಅಂತ ಹೇಳಿದ್ದಾರೆ.
ಹೌದು,
ಯಾಕಂದರೆ ಇದು ಚರ್ಚೆ ಆಗಿ ಸಂವಾದ ಆಗಬೇಕು, ನಾವು ಏನು ಕ್ರಮ ತಗೋಬೇಕು ಅಂತ ಇಡೀ ದೇಶ ಒಟ್ಟಾಗಿ. ಆಮೇಲೆ ದೇಶ ಜನತೆಗೆ ಕೂಡ ಸಂಸತ್ ಮುಖಾಂತರ ಕೆಲವು ಮಾಹಿತಿಗಳು ಹೋಗಬೇಕಾಗತ್ತೆ, ಎಲ್ಲರನ್ನೂ ಒಟ್ಟಿಗೆ ತಗೋಬೇಕಾಗತ್ತೆ. ಆವಾಗ ಪಾಕಿಸ್ತಾನವನ್ನು ವಿದೇಶಾಂಗ ನೀತಿನಲ್ಲಿ, ರಾಜತಾಂತ್ರಿಕ ನೀತಿನಲ್ಲಿ ಹೆಂಗೆ ಕಟ್ಟ ಹಾಕಬಹುದು ಅನ್ನೋ ಒಂದು ಚರ್ಚೆಗೆ ಬರುತ್ತೆ. ಹಾಗಾಗಿ ಅದನ್ನು ಕೂಡ ಮಾಡಬೇಕಾದಂಥ ಸಮಯ ಇದು ಬಂದಿದೆ.
ಕಾಂಗ್ರೆಸ್ಗೆ ಯುದ್ಧ ಬೇಕಾ ಬೇಡವಾ?
ನೋಡಿ, ಯುದ್ಧ ಬೇಕಾ ಬೇಡ ಅಂತ ಪಕ್ಷ ತೀರ್ಮಾನ ಮಾಡಬಾರ್ದು, ಒಂದು ಪಕ್ಷವಾಗಿ ತೀರ್ಮಾನ ಮಾಡಬಾರ್ದು. ನಾನು ಕೇಂದ್ರ ಸರ್ಕಾರದ ಬೆಂಬಲ ಅಂತ ಹೇಳ್ಬಿಟ್ಟಿದ್ದೀವಲ್ಲ, ಕೇಂದ್ರ ಸರ್ಕಾರದ ಬೆಂಬಲ ಅಂತ ಕೇಂದ್ರ ಸರ್ಕಾರ ಏನೇ ತೀರ್ಮಾನ ತೆಗೆದುಕೊಂಡ್ರು ಕೂಡ, ಆದರೆ ಯಾವ ರೀತಿಯ ತೀರ್ಮಾನ, ಒಂದು ಫುಲ್ ಸ್ಟಾಪ್ ಹಾಕಬೇಕು, ಭಯೋತ್ಪಾದನೆಗೆ ಫುಲ್ ಸ್ಟಾಪ್ ಹಾಕಬೇಕು.
ಹ್ಞೂ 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 okay. ಹ್ಞೂ
ಪಾಕಿಸ್ತಾನ ಏನು ಪ್ರಮೋಟ್ ಮಾಡ್ತಾ ಇದೆ ಭಯೋತ್ಪಾದನೆಯನ್ನು as A government, C ಅದು ಟೆರರಿಸಮ್ ಕ್ಯಾಂಪ್ಗಳು ಬೇರೆ ವಿಷಯ, ಪಾಕಿಸ್ತಾನ ಆ್ಯಸ್ ಎ ಗೌರ್ಮೆಂಟ್ ಏನು ಪ್ರಮೋಟ್ ಮಾಡ್ತಾ ಇದೆ ಟೆರರಿಸಮ್ಗೆ, ಅದಕ್ಕೆ ಮತ್ತು ಅವರು ಯಾವ ರೀತಿಯ ಪ್ರಚೋದನೆಗಳನ್ನು, ಯಾವ ರೀತಿಯಾಗಿ ಪ್ರಾಕ್ಸಿ ವಾರನ್ನು ಮಾಡ್ತಾ ಇದ್ದಾರೆ, ಅದನ್ನು ನಿಲ್ಲಿಸಲಿಕ್ಕೆ ಯಾವ ಕಠಿಣ ನಿರ್ಧಾರ ತೆಗೆದುಕೊತಾರೆ, ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ.
okay okay. Yes sir. Sir, ಈಗ ಎರಡು ದೇಶಗಳ ನಡುವಿನ ಒಂದು ಕಾರ್ಯಾಚರಣೆ, ಮಿಲಿಟರಿ ಕಾರ್ಯಾಚರಣೆ ಅಥವಾ ಯುದ್ಧ ಅಂತ ಕರೆಯೋಣ ನಾವು. ಅಲ್ಲ, ಟ್ರಂಪೇ ಬರಬೇಕಾಯ್ತಾ ಅಂತ ಇಲ್ಲಿ ಮಧ್ಯಪ್ರವೇಶ ಮಾಡಿ ಟ್ರಂಪ್ ಹೇಳಿದ್ದು ಮೋದಿ ಅವ್ರು ಕೇಳ್ತಾರ ಅಂತ ಹೇಳಿ, ಅಂದರೆ ನಾವೇ ಮಂಡಿ ಊರ್ದಂಗೆ ಆಯಿತು ಅಂತ. ಈಗ ಯಾವುದೋ ಒಂದು ದೂರದ ದೇಶ ಹೇಳುತ್ತೆ ಅಂತ ಹೇಳಿದ್ರೆ ನಾವ್ಯಾಕೆ ಕೇಳಬೇಕು, ನಾವ್ಯಾಕೆ ಮಣೆ ಹಾಕಬೇಕು ಅಂತೇಳಿ ನಮಗೆ ಸ್ವತಂತ್ರ ನಿರ್ಧಾರ ತೆಗೆದುಕೊಳ್ಳೋಕ್ಕಾಗೋದಿಲ್ಲ ಹಾಗಾದರೆ ಭಾರತೀಯರಿಗೆ?
ಪ್ರಭು ನೋಡಿ, ಯಾರು ಏನೇ ಹೇಳಿದ್ರು ಅಲ್ಟಿಮೇಟ್ಲಿ ವಿದೇಶಾಂಗ ಇಲಾಖೆ ಏನು ಹೇಳುತ್ತೆ, ವಿದೇಶಾಂಗ ಇಲಾಖೆಯ ಅಧಿಕಾರಿಗಳೇನು ಹೇಳ್ತಾರೆ, ಅದು ಮ್ಯಾಟರ್ಸು, ಅದು ಫೈನಲ್.
ಹೌದು ಹೌದು,
ಅವತ್ತು ಕದನ ವಿರಾಮಕ್ಕೆ ಸಂಬಂಧಿಸಿದಂತೆ ಯಾರು ಬಂದು ಅನೌನ್ಸ್ ಮಾಡಿದ್ರಲ್ಲ, ಮಿಸ್ರಿ ಅವರು ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ, ಅದು ಫೈನಲ್ಲು, ಅದ್ರ ಮುಂದೆ ಬೇರೆ ಯಾವುದೂ ಇಲ್ಲ.
ಕರೆಕ್ಟ್.
ಆಸ್ ಸಿಂಪಲ್ ಆಸ್ that, ಆಯ್ತಲ್ವಾ?
ಹ್ಞೂ
ನೆಕ್ಸ್ಟು ಸಿ ನೋಡಿ, ಸತತವಾಗಿ 3 ದಿವಸಗಳಿಂದ ಸೇನಾಪಡೆಯ 3 ಅಧಿಕಾರಿಗಳು ನಿರಂತರವಾಗಿ ಅಪ್ಡೇಟ್ಸ್ನ ಕೊಡ್ತಾ ಇದ್ದಾರೆ. ಏನು ಮಾಡಿದ್ವಿ, ಏನಾಯಿತು ಏನಾಯಿತು ಅಂತೆಲ್ಲ ಪ್ರತಿಯೊಂದು ನಿಮಗೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ, ಮಾಧ್ಯಮಕ್ಕೆ ಕೊಡ್ತಾ ಇದ್ದಾರೆ, ಎಲ್ಲ ಮಾಧ್ಯಮಗಳಲ್ಲೂ ಇದೆ. ಸೊ ಅದಕ್ಕೆ ಇನ್ಫಾರ್ಮೇಷನ್ ಬರ್ತಾನೆ ಇದೆ. ಅದಕ್ಕೋಸ್ಕರ ಅವ್ರೇನೋ ಸ್ಪೆಷಲ್ ಸೆಷನ್ ಕರಿಬೇಕು, ಅಲ್ಲೇ ಹೇಳಬೇಕು, ಗೊತ್ತಿಲ್ಲ, ಅದು ಡಿಸೈಡ್ ಮಾಡಬೇಕಾಗಿರೋದು ಕೇಂದ್ರದಲ್ಲಿ, ಆಯ್ತಲ್ಲ?
ಹ್ಞೂ ಹ್ಞೂ
ನೆಕ್ಸ್ಟ್, ಕಾಂಗ್ರೆಸ್ ತನ್ನ ನಿಲುವನ್ನು ಸ್ಪಷ್ಟಪಡಿಸಬೇಕು. ಈ ಡಬಲ್ಸ್ ಅನ್ನು ಇಟ್ಕೋಬಾರ್ದು. ಯಾವಾಗ operation sindoor ಅಂತ ಹೇಳಿ 9 ಉಗ್ರ ನೆಲೆಗಳ ಮೇಲೆ ರಾತೋರಾತ್ರಿ ದಾಳಿ ಮಾಡಿ ಇಂಡಿಯನ್ ಏರ್ಫೋರ್ಸ್ ಧ್ವಂಸ ಮಾಡ್ತೋ, ಅವತ್ತಿನ ದಿವಸ ಬೆಳಗ್ಗೆನೆ ಒಂದು ಪೋಸ್ಟ್ ಹಾಕಿ ಕರ್ನಾಟಕ ಕಾಂಗ್ರೆಸ್ ಶಾಂತಿ ಪಠಣ ಮಾಡುತ್ತೆ.
ಹ್ಞೂ
ಇದಾದ ನಂತರ ಈಗ ಇಂದಿರಾಗಾಂಧಿ ವಿಚಾರನ ತಗೊಂಡು 1971 ವಾರ್ ಅಂತ ಹೇಳುತ್ತೆ.
ಹೌದು,
ಅಂದ್ರೆ ಏನ್ ಡಬಲ್ ಸ್ಟ್ಯಾಂಡರ್ಡ್ ಅವ್ರದ್ದು?
ಅವಾಗ ಗಾಂಧೀಜಿಯವ್ರ ಫೋಟೋ ಡಿಲೀಟ್ ಮಾಡಿದ್ರು.
ಈ ಫಸ್ಟ್ ಹಾಕೋದು ಹಾಕಾಗೋಯ್ತಲ್ಲ, ಡಬಲ್ ಸ್ಟ್ಯಾಂಡರ್ಡ್ ಇದು.
ಹೌದು ಹೌದು.
ಸೊ ಅವ್ರ ನಿಲುವನ್ನ ಸ್ಪಷ್ಟಪಡಿಸ್ಬೇಕು.
ಹ್ಞೂ
ಆಮೇಲೆ ನಟರಾಜ್ ಗೌಡ್ರು ಹೇಳಿದ್ರು ಇಡೀ ದೇಶ ಕೇಳ್ತಾ ಇದೆ ಅಂತ.
ಹ್ಞೂ okay.
ಫರ್ಗೆಟ್ ಅಬೌಟ್ ಇಡೀ ದೇಶ. ನಿಮ್ದೇ ನಾಯಕರು ಸಚಿನ್ ಪೈಲಟ್ ಏನ್ ಹೇಳ್ತಾ ಇದ್ದಾರೆ, ಶಶಿ ತರೂರ್ ಏನ್ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯ ಏನ್ ಹೇಳ್ತಿದ್ದಾರೆ, 71 2025 ಕಂಪೇರ್ ಮಾಡಬೇಡಿ ಅಂತ ನಿಮ್ದೇ ನಾಯಕರು ಹೇಳ್ತಿದ್ದಾರೆ. ಫಸ್ಟ್ ನಿಮ್ಮಲ್ಲಿರುವಂತ ಹುಳುಕು, ನಿಮ್ಮೊಳಗಡೆ ಇರುವಂತ ಒಂದು ಡಬಲ್ ಸ್ಟ್ಯಾಂಡರ್ಡ್ನ ಸರಿ ಮಾಡಿಕೊಂಡು ನಿಮ್ಮ ಸ್ಪಷ್ಟ ನಿಲುವೇನು ಅಂತ ಹೇಳಿ ನಿಮ್ಮ ನಾಯಕರ ಬಾಯಲ್ಲಿ ಹೇಳಿಸಿ.
ಹ್ಞೂ yes. Okay.
ನೀವು ಒಂದ್ ಕಡೆ ತೊಟ್ಲು ತೂಗೋದು, ಇನ್ನೊಂದ್ ಕಡೆ ಮಗು ಜಿಗ್ಟು ಅಂತ ಕೆಲಸ ಮಾಡಬೇಡಿ. ಈ ಡಬಲ್ ಸ್ಟ್ಯಾಂಡರ್ಡ್ ಬೇಡ.
Yes sir.
Be clear. ರಾಜಕೀಯ ಮಾಡಬಾರ್ದು ಈ ಸ್ಥಿತಿನಲ್ಲಿ ಅಂತ ಮೇಲ್ಗಡೆ ಅಂತ ಹೇಳೋದು, ಇಲ್ಲಿ ಕುತ್ಕೊಂಡು ರಾಜಕೀಯ ಮಾಡೋದು, ಇಲ್ಲಿ ಒಬ್ಬೊಬ್ಬರು ನಂತರ ಹೇಳ್ಕೊಂಬರೋದು.
ಹ್ಞೂ ಬರ್ತೀನಿ ಸರ್, ಬರ್ತೀನಿ ಸರ್.